ಮಡಿಕೇರಿಯ ರಾಜಾಸೀಟ್ ಉದ್ಯಾನವನದಲ್ಲಿ ಶೋಕಿಗಾಗಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ಮುಂದಾಗಿದ್ದು, ಇದು ದುಡ್ಡು ಹೊಡೆಯುವ ಷಡ್ಯಂತ್ರವೆಂದು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಶ್ಚಿಮಘಟ್ಟ ಸಂರಕ್ಷಣಾ ಕಾರ್ಯಪಡೆಯ ಮಾಜಿ ರಾಜ್ಯಾಧ್ಯಕ್ಷರಾದ ಶಾಂತೆಯಂಡ ರವಿ ಕುಶಾಲಪ್ಪ ಆರೋಪಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾಜಿನ ಸೇತುವೆ ನಿರ್ಮಾಣ ಯೋಜನೆಯು ಪ್ರವಾಸೋದ್ಯಮದ ಹೆಸರಿನಲ್ಲಿ ಹಣ ಕೊಳ್ಳೆ ಹೊಡೆಯಲು ನಾಂದಿಯಾಗಲಿದೆ. ಟೂರಿಸಂಗೂ ಲಿಮಿಟ್ ಇರಬೇಕು. ಜನ ಬೆಂಬಲವಿಲ್ಲದ ಯೋಜನೆಯನ್ನು ಜಾರಿಗೆ ತರುವುದು ಸರಿಯಲ್ಲ. ಅಪಾಯಕಾರಿ ಜಾಗದಲ್ಲಿ ಜಿಲ್ಲಾಡಳಿತ ಭವನ ನಿರ್ಮಿಸಿದ್ದೇ ದೊಡ್ಡ ದುರಂತ. ಹೀಗಿದ್ದಾಗ ಪ್ರವಾಸೋದ್ಯಮಕ್ಕಾಗಿ ನಮ್ಮ ತಲೆಯ ಮೇಲೆ ಕಲ್ಲು ಹಾಕಿಕೊಳ್ಳಲು ತಯಾರಿಲ್ಲ ಎಂದರು. ಈಗಾಗಲೇ ವಾಹನ ದಟ್ಟಣೆ, ಪಾರ್ಕಿಂಗ್ ಸಮಸ್ಯೆ ಹೆಚ್ಚಿರುವ ಮಡಿಕೇರಿಯಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಗೊಂಡರೆ ಬಕೆಟ್ನಲ್ಲಿ ಲಕ್ಷಗಟ್ಟಲೆ ಮೀನು ಬಿಟ್ಟಂತಾಗುತ್ತದೆ. ಪುರಾತತ್ವ ಇಲಾಖೆ ವ್ಯಾಪ್ತಿಯ ರಾಜಾಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ಮಡಿಕೇರಿ ಜನತೆ ವಿರೋಧ ವ್ಯಕ್ತಪಡಿಸಬೇಕೆಂದು ರವಿ ಕುಶಾಲಪ್ಪ ಮನವಿ ಮಾಡಿದರು. ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಹಣ ಕೊಳ್ಳೆ ಹೊಡೆಯಲು ತಿಮಿಂಗಲಗಳಂತೆ ಕೆಲವೊಂದು ಟೀಮ್ ಕಾಯ್ತಾ ಇರುತ್ತೆ. ಕೊಡಗಿನಲ್ಲಿ ಅದಕ್ಕೆ ಆಸ್ಪದ ನೀಡಬಾರದು. ಮಡಿಕೇರಿ ಶಾಸಕ ಮಂತರ್ಗೌಡ ಈ ಕುರಿತಾಗಿ ಆಲೋಚಿಸಬೇಕು. ಜಿಲ್ಲೆಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಲು ಅವಕಾಶ ನೀಡಬಾರದೆಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮೂಡಾ ಮಾಜಿ ಅಧ್ಯಕ್ಷ ರಮೇಶ್ ಹೊಳ್ಳ, ಅಖಿಲ ಭಾರತ ವೀರಶೈವ ಮಹಾಸಭಾದ Kodagu ಜಿಲ್ಲಾಧ್ಯಕ್ಷ ಎಚ್ವಿ ಶಿವಪ್ಪ, ಪ್ರಧಾನ ಕಾರ್ಯದರ್ಶಿ ಶಾಂಬಶಿವ, ಖಜಾಂಚಿ ಉದಯಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಧರ್ಮಪ್ಪ ಹಾಜರಿದ್ದರು.
ವ್ಯವಸ್ಥಿತವಾಗಿರ್ಬೇಕಲ್ಲ ಇದು. ಸುಮ್ಮನೆ ಸುಮ್ಮನೆ ಏನೋ ದುಡ್ಡು, ಟೂರಿಸಮ್ನ ದುಡ್ಡು ಸಿಗ್ತದೆ ಅಂತೇಳಿ ಏನೇನೋ ಮಾಡಕ್ಕೆ ಹೋದ್ರೆ ಏನಾಗ್ಬೋದು? ಇನ್ನಾದರೂ ಮಂತರ್ಗೌಡರು ಆಲೋಚನೆ ಮಾಡಿ ಗಂಭೀರತನೆ ಅರ್ಥ ಮಾಡಿಕೊಂಡು, ನಾವೇನು ಸುಮ್ಮನೆ ಹೋರಾಟ ಮಾಡಿ ಗೊತ್ತಿಲ್ಲ ಅಂತಲ್ಲ, ಅಭಿವೃದ್ಧಿಗೆ ಅಡ್ಡ ನಾವು ಮಾಡಲ್ಲ. ಹೇಳ್ಬೋದು ಅವರು ಅಭಿವೃದ್ಧಿಗೆ ಅಡ್ಡ ಅಂತ. ಕಾಂಗ್ರೆಸ್ ಅವರು ಹೇಳಿ, ಪಕ್ಷದ ರಾಜಕೀಯ ಮಾಡೋದಾದ್ರೆ ಇದು ಬೇಕಂತ ನೋಡುವ. ಯಾವ ಹಿರಿಯ ನಾಯಕರು ಹೇಳಿದ್ದಾರೆ, ಯಾವ ಮಾಜಿ MLCಗಳು, MLAಗಳು, ಅವರಲ್ಲಿ ಸರ್ಕಾರ ಇದ್ದವರು ಎಲ್ಲ ಇದ್ದಾರಲ್ಲ. ಮಡಿಕೇರಿ ನಗರಕ್ಕೆ ಇನ್ನೊಂದು 10 ಬ್ರಿಡ್ಜ್ ತನ್ನಿ, ಇನ್ನೊಂದು ಇದು ತನ್ನಿ ಅಂತ ಯಾರು ಹೇಳೋರು ಇದ್ದಾರಾ? ಹೇಳೋರು ಇದ್ರೆ ನೋಡುವ. ನಾವು ಯೋಚನೆ ಮಾಡುವ ಸ್ವಲ್ಪ. ನಾವೀಗ ಮೈಸೂರಾಗೆ ಮಂಡ್ಯದಾಗೆ ಒಂದು ಸಾವಿರಾರು ಎಕರೆ ಇದ್ದರೆ ಓಕೆ. ನಮಗೆ ಸರ್ಕಾರಿ ಭವನ ಕಟ್ಟಲಿಕ್ಕೆ ನಮ್ಮ ಪತ್ರಿಕೆ ಮಾಧ್ಯಮದ ಮಿತ್ರರು ಕೇಳ್ತಾ ಇದ್ದಾರೆ, ಅದನ್ನು ಕೂಡ 25 ವರ್ಷದಿಂದ ಕೇಳ್ತಾ ಇದ್ದಾರೆ. ನಮಗೆ ಸೈಟ್ ಇಲ್ಲ. ಎಲ್ಲಿ ಹೋದ್ರು C&D ಅಂತೆ, ಫಾರೆಸ್ಟ್ ಅಂತೆ, ಇನ್ನೊಂದು ಈ ನೆಪ ಒಡ್ಡಿ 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 ನಮಗೆ ಯಾರಿಗೆ ಕೊಡಬೇಕು ಅವ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತ ಮಾಡಬಾರ್ದಕ್ಕೆ ಮಾಡ್ತಾರಲ್ಲ, ಅದು ಬೇಡಲ್ಲ. ಯಾರು ಕೇಳಿಲ್ಲ, ಮಾಡೋಕ್ಕಾಗೋದು ಇಲ್ಲ. ಇದು ಯಾಕೆ 18 ಕೋಟಿ 20 ಕೋಟಿ ಖರ್ಚು ಮಾಡ್ತೀರಾ? ಯಾರಿಗಿಲ್ಲ ಅವ್ರಿಗೆ ಕೊಡಿ. ಗರೀಬರ ಹರಿಜನ ಗಿರಿಜನ ಬಂಧುಗಳ ಗ್ರಾಮಾಂತರ ಪ್ರದೇಶಕ್ಕೆ ರಸ್ತೆ ಮಾಡಿ. ಈಗ ಏನಾದರೂ ಒಂದು ಮಾಡ್ಬೋದಲ್ಲ. ಏನಾದರೂ ಮಾಡಿ ದುಡ್ಡು ಮಾಡೋಕ್ಕೆ ಈ ಷಡ್ಯಂತ್ರ ಅದು ಬಿಟ್ಬಿಡ್ಬೇಕು. ಇನ್ನು ಮುಂದಕ್ಕಾದರೂ ಬಿಡಬೇಕು. ಮತ್ತು ಕಾನೂನು ಸಲಹೆಗಾರರು ಇದ್ದಾರೆ ನಮಗೆ. ನಮ್ಮ ಸರ್ಕಾರ, ಈ ಸರ್ಕಾರವನ್ನು ಗುಂಡ್ರಾಯರ ಕಾಲದಿಂದಲೇ ಸಿನ್ಸ್ ಫ್ರಮ್ 1980 ಇಂದ ನಾನು ನೋಡ್ಕೊಂಡು ಬಂದವ. ಕಾಲೇಜ್ ನಾಯಕನಾಗಿ 80, 82ರಿಂದಲೇ ಗುಂಡೂರಾವ್ ಮುಖ್ಯಮಂತ್ರಿ ಆದಾಗ ನಾವು ಕಾಲೇಜ್ ಲೀಡ್ರು, ಆಗಲೇ ನಾವು ನೋಡ್ಕೊಂಡು ಬಂದಿದ್ದೀವಿ. ಯಾವುದು ಶಾಶ್ವತ ಅಲ್ಲ, ಹಾಳು ಮಾಡಿ ಹೋಗೋದು ಬೇಡ ಅಂತ. ಜಿಲ್ಲೆಯನ್ನು ಹಾಳು ಮಾಡಿ ಹೋಗೋದು ಬೇಡ. ಇದಕ್ಕೆ ಜನಗಳ ಬೆಂಬಲ ಇಲ್ಲ. ಜನ ಬೆಂಬಲ ಇಲ್ಲದ ಕಾರ್ಯಕ್ರಮ ನೀವು ಯಾಕೆ ಇದು ಮಾಡ್ತೀರಿ?
ಅದು ಎದೆ ತಟ್ಟಿ ಹೇಳಿ ನೋಡುವ, ನಾವು ಮಾಡೇ ಬಿಡ್ತೀವಿ ಅಂತ. ಅದು ಕಾನೂನು ಬಾಹಿರವಾಗಿ ಪ್ರಾಚ್ಯ ವಸ್ತು ಇಲಾಖೆ, ಸರ್ವೆ ಆಫ್ ಇಂಡಿಯಾದ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಆಫ್ ಇದ್ರದ್ದು. ಈಗ 2018ರಲ್ಲಿ ನೀವು, ನಾನು ಜಾಸ್ತಿ ಮಾತಾಡಿದ್ರೆ ನೀವು ಪೂರ್ತಿ ಬರೀಬೇಕು ಅಂತಲ್ಲ, ಎಷ್ಟು ಬೇಕು ಅಷ್ಟೇ ಬರೀರಿ, ಸತ್ಯ ಇದ್ದರೆ. ದುರಂತ ಆಯಿತು, ಲ್ಯಾಂಡ್ ಸ್ಲೈಡ್, ಭೂಕುಸಿತ. ಎಲ್ಲಿ? ಮದೆನಾಡು ಪಂಚಾಯತು, ಗಾಳಿಬೀಡು ಪಂಚಾಯತು, ಮಕ್ಕಂದೂರು ಪಂಚಾಯತಿ, ಗರ್ವಾಲೆ ಪಂಚಾಯತು, ಮಾದಾಪುರ ಪಂಚಾಯತು, ಈ ಮಡಿಕೇರಿ ಭಾಗದಲ್ಲಿ, ಈ ದಕ್ಷಿಣ ಉತ್ತರ ಕೊಡಗಿನಲ್ಲಿ ಇಷ್ಟು ಗ್ರಾಮಗಳು ಸರ್ವನಾಶ. ಉದಾಹರಣೆಗೆ ನನ್ನ ಕಣ್ಣು ಮುಂದೆನೇ ನಾನು ನೋಡ್ತಾ ಇದ್ದೀನಿ. 150, 160 ಜನ ನನ್ನ ಮನೇಲಿ ಎಲ್ಲ ಸಿಗಾಕೊಂಡು 6 ದಿನ ಸಾಕಿದ್ದೀನಿ. ಒಂದೊತ್ತು ಮಾತ್ರ ಊಟ, ಎಲ್ಲೂ ಹೋಗೋಕ್ಕಾಗಲ್ಲ, ಯಾರ್ದು ಸಂಪರ್ಕ ಇಲ್ಲ, ಏಜಾದವರಿಗೆ ಟ್ಯಾಬ್ಲೆಟ್ ಇಲ್ಲ. ಆ ಕಷ್ಟ ನಾನು ಅನುಭವಿಸಿದವ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಆಗ ಜಾಗ್ರಫಿಕಲ್ ಸರ್ವೆ ಆಫ್ ಇಂಡಿಯಾದವರು ಬಂದರು, ಈ ಮಣ್ಣನ್ನು ಬರೇ ಭೂಕುಸಿತ ಆದ ಜಾಗವನ್ನು ಮಣ್ಣನ್ನು ತಿಂದು ನೋಡುವಂಥದ್ದು, ಅದನ್ನ ನಕ್ಕಿ ನೋಡುವಂಥದ್ದು. ನಾನು ಕೇಳಿದೆ ಯಾಕೆ ಅಂತೇಳಿ, ನಮ್ಮೂರಲ್ಲಿ ನಡ್ಕೊಂಡು ಹೋಗಿ ಇಡೀ ಇದು ಯಾಕೆ ಜರುಗಿತು ಅಂತ. ಅವ್ರು ಹೇಳಿದ್ರು ಅದು ಎಲ್ಲ ನಿಮ್ಮ ರಿಸಾರ್ಟ್ ಮಾಡಿಬಿಟ್ಟಿದ್ರಿ, ಹಂಗಾಗಿ ಹಿಂಗಾಗಿ. ನಾನು ಹೇಳಿದೆ ನಮ್ಮೂರಲ್ಲಿ ರಿಸಾರ್ಟೇ ಇಲ್ಲಲ್ಲ ಒಂದು, ಇದು ಹೆಂಗಾಗಿರ್ಬೋದು ಅಂತೇಳಿ. ಇಲ್ಲ ಸರ್, ಇದು ಹಂಗೆ ಒಂದು ವರ್ಷಕ್ಕೆ ಹಿಂಗಾಗ್ತದೆ ಹಂಗಾಗ್ತದೆ ಕತೆ ಹೇಳೋಕೆ ಶುರು ಮಾಡಿದ್ರು. ಅದು ಏನೇ ಇರಲಿ, ಆದರೆ ಅವರ ರಿಪೋರ್ಟ್ ಏನಿತ್ತು ಲಾಸ್ಟಿಗೆ 2018ರಲ್ಲಿ ಈ 4 ಮಡಿಕೇರಿ ನಗರ ಸೇರಿ 4-5 ಪಂಚಾಯತಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು, ಆ ದೊಡ್ಡ ದೊಡ್ಡ ಭೂಕುಸಿತ ಆಗುವಂಥ ಸಂದರ್ಭದಲ್ಲಿ ಇನ್ನು ಮುಂದಕ್ಕೂ ಆಗ್ತದೆ, ಯಾವುದೇ ಇದಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ. ಇದು ಭೂಕುಸಿತ ಏರಿಯಾ ಅಂತ ಹೇಳ್ತಾರಲ್ಲ, ಇದು ಟೂರಿಸಂ ಇರ್ಬೋದು, ಅದು ಎಷ್ಟು ಬೇಕು ಅಷ್ಟೇ ಇರಬೇಕು ಅಂತ ಲಿಮಿಟಲ್ಲಿ. ಏನೇನು ಮಾಡೋಕೆ ಹೋದರೆ ಏನಾಗ್ಬೋದು? ಅದನ್ನೆಲ್ಲ ಉಲ್ಲಂಘನೆ ಮಾಡಿ ಗಾಳಿಗೆ ತೂರಿ 15 ಕೋಟಿ ಬರ್ತಾ ಅಂತೇಳಿ ಒಂದು ಟೀಮ್ ಕಟ್ಕೊಂಡು, ಒಂದು ತಂಡ ಕಟ್ಕೊಂಡು ಏನೋ ಮಾಡ್ತೀವಿ ಅಂತೇಳಿ ಜಾಗ ಪರಿಶೀಲನೆ ಮಾಡೋ ಬದಲು, ಎಕ್ವೇಟ್ ಮಾಡೋ ಬದಲು ಟೆಂಡರ್ ಪ್ರಕ್ರಿಯೆ ಮಾಡುವುದಾದರೆ ಏನಿದು ತೊಗಲಕ್ ದರ್ಬಾರ ಇವ್ರದ್ದು? ದರ್ಬಾರ್ ನಡೆಯಲ್ಲ ಇಬ್ಬರದು. ಯಾವುದು ಕೆಲಸ ಮಾಡಬೇಕು ಅದನ್ನ ಮಾತ್ರ ಮಾಡಿ, ಅದಕ್ಕೆ ನಮ್ಮ ಸಹಕಾರ ಇದೆ. ಮಾಡಬಾರ್ದ ಕೆಲಸವನ್ನು ಪರಿಸರದ ವಿರುದ್ಧವಾಗಿ ಹೋದರೆ ಏನಾಗ್ಬೋದು ಅಂತ ಹೇಳಿ ಅನುಭವಿಸಿದ್ದೀವಿ ನಾವು. ಇನ್ನು ಮುಂದಕ್ಕೂ ಅದೇ ಅನುಭವಿಸುವಂಥದ್ದು. ಮಡಿಕೇರಿ ನಗರಕ್ಕೆ ಕಾಲಿಡೋಕ್ಕಾಗ್ತದ? ದುಡ್ಡು ಮಾಡಬೇಕಂತೇಳಿ ಏನೇನೋ ಮಟ್ಟದಲ್ಲಿ ಮಾಡ್ಲಿಕ್ಕೆ ಆಗ್ತದ? ನಿಯಮ ನೀತಿ ನಿಯಮ ಬಿಟ್ಟು ಮಾಡಕ್ಕೆ ಹೋದರೆ ದುರಂತ ಆಗ್ತದೆ ಅಂತ ನಮ್ಮ ಅನುಭವ ಅಂತ ಇದು ನಾವು ಹೇಳ್ತಾ ಇರೋದು. ಅವರು ಅಲ್ಲಿ ಆ ಪಕ್ಷದಲ್ಲಿ ಆಡಳಿತ ಮಾಡುವವರಲ್ಲಿ ಸ್ವಲ್ಪ ಹಿರಿಯರ ಮಾತು ಬುದ್ಧಿವಾದ ಹೇಳಿ ಅವರಿಗೆ, ಇಂಥದ್ದನ್ನು ಕೈ ಬಿಡಿ ಒಳ್ಳೆಯದಲ್ಲ ಅಂತೇಳಿ. ಯಾಕೆ ಸುಮ್ಮನೆ ಅವಶ್ಯಕತೆ ಇಲ್ಲದ್ದು? ನಾವು ಬೇರೆ ಇಷ್ಟು ಏನೇನೋ ಕೆಲಸ ಮಾಡ್ತಿದ್ದಾರೆ, ನಾವೇನಾದ್ರು ಅದಕ್ಕೆ ಅಡ್ಡಗಾಲು ಹಾಕಿದ್ದೀವ? ನಾವು ವಿರೋಧಕ್ಕೋಸ್ಕರ ಯಾವ ಕಾರಣಕ್ಕೂ ವಿರೋಧ ಮಾಡ್ತಾ ಇಲ್ಲ. ಮಾಡಬಾರ್ದು, ಮಾಡೋದನ್ನು ಮಾಡಬಾರ್ದು, ಯಾವುದು ಮಾಡಬಾರ್ದು ಅದು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.